ನಾನು ಓಡಿಸಿದ್ದೀನಿ ಕುದುರೆ ಬೇಡ. ಎಲ್ಲ ಇತ್ತಾಗ ತಿರ್ಗ ಮುಕ್ಕಳ ನಿಂದ ಯಾಕ್ಲ ಅಲ್ಲ ಕಂಡಿದ್ದಳು ಅತ್ತಮ್ಮ ಕೈನ ಜಿಸ್ಕೊಂಡಿರೋಳೆ. ಇನ್ನೊಸಿ ಆಗದೈತಿ, ಇನ್ನೊಸಿ ಜಾಸ್ತಿ ಆಗ್ಬೇಕಿತ್ತು ಕಣೆ. ಹಾಕಬಿಟ್ಟಿದ್ಯಾ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತದ, ನಿಜವಾಗ್ಲೂ ಚೆನ್ನಾಗಿ ಕಾಣಿಸ್ತದೆ. ಅಪ್ಪ ಏನಂದಲ್ಲ?
ಹುಷಾರಾಗಿ ಗಾಡಿ ಓಡಿಸ್ಕೊ ಹೋಗುವ ಒಂದು ಗಳಗಳಿಗೂ ಅಂಸ್ತಾವ ಅಪ್ ಮಾಡ್ಕೊತಿದೆ.
ಹಂಗಾರೆ ನಮ್ಗೆ ಓಡ್ಸಕ್ ಬರಲ್ಲ ಅಂತನ ಗಾಡಿನ? ಜನಗಿನ ಸಾಯಿಸ್ಬಿಟ್ಟಿಯ ಮುದವಿ ಬಾಗಿಲು ಬಿಡ್ಕೊಂಡು. ಥುಡ್ಡು ಹಂಗೆ ನನ್ನ ಮಗನೇ, ಹೋಗು ಬಿತ್ಕೊ ಮನಿಕೋ. ಗೈಸ್, ಬೆಳಗ್ಗೆನೆ ನಮ್ಮ ಅಣ್ಣ ಟಪ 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 ಅಂತ ಬಾಗಿಲು ತರ್ತಿದ. ಎದ್ಬಿಟ್ಟು ಇವಾಗ ಬನ್ನಿ ದೇವಸ್ಥಾನಕ್ಕೆ ಹೋಗ. ಎಲ್ಲ ಡೊಗಿ
ಡೊಂಗಿ ಜಲ್ಲಿ ಸ್ನಾನ ಮಾಡ್ಕೊಂಡು.
ಏನಮ್ಮ?
ಪೂಜೆ ಮಾಡ್ತೀನಿ.
ಸೂರ್ಯ ಪೂರಿ ಮಾಡ್ತಿದ್ಯಾ?
ನಿಮ್ಮ ಅಪ್ಪನ್ಗ ನಾಷ್ಟಕ್ಕೆ ಇನ್ನೇನ್ ಮಣ್ಣೆ?
ನೀನ್ ಸೀರೆ ಉಟ್ಕೊಂಡಿಲ್ವ?
ಹೋಗು, ಸೀರೆ ಉಟ್ಕೊಳ್ಳೋದು ಮುಂದುವರ್ಸ್ತಾನ ಕಡೆ ಬೋಯಿಸ್ಕೊಬೇಡ ಸುಮ್ಮನೆ ಒತ್ತನಂತೆ.
ಅಮ್ಮ, ಇದು ನಾನು ಗಣಪತಿ ಹಬ್ಬದ ದಿವಸ ಸ್ನಾನ ಮಾಡಿದ್ನಲ್ಲಮ್ಮ, ಏನಾಗಲ್ಲ ಬಿಡಮ್ಮ.
ದೇವ್ರೆ ಭಗವಂತ.
ದೇವ್ರೆ ಭಗವಂತ. ಲವಿಜಿ, ಅದಕ್ಕೆ ನಮ್ಮೂರಲ್ಲೆಲ್ಲ ನೀನು ಡೊಂಗಿ ಡೊಂಗಿ ಅಂತಾರಲ್ಲ, ಹಾ ಗೊತ್ತಿಲ್ವಾ? ನೀನ್ ದೊಡ್ಡ ಡೊಂಗಿ ಅದಕ್ಕೆ. ಗೈಸ್, ಅಲ್ಲಿ ನಮ್ಮ ಶಶಿಕಲಾ ಅವ್ರು ಪೂಜೆ ಮಾಡ್ದೆ. ಶಶಿಕಲಾ ಏನ ನಾಲ್ಕು ನಿಂಬೆಹಣ್ಣು ಎತ್ಕೊಂಡು ನಾಲ್ಕು ಚಕ್ರಕ್ಕೆ ಮಾಡ್ಬೇಕು ಇವಾಗ.
ಮೊದಲನೇ ನಿಂಬೆಹಣ್ಣು.
ಪೂಜೆ ಮಾಡ್ಬಿಟ್ಟು ಯಾವಾಗ್ಲೇ. ಅಪ್ಪ ಏನಂದಲ್ಲ?
ಒದ್ರ ಜಾಡ್ಸಿ.
ತಪ್ಪಾಯ್ತು ತಪ್ಪಾಯ್ತು ಕಣಪ್ಪ. ಅಪ್ಪ ಏನಂದಲ್ಲ?
ಹುಷಾರಾಗಿ ಗಾಡಿ ಓಡಿಸ್ಕೊ ಹೋಗುವ ಒಂದು ಗಳಗಳಿಗೂ ಅಂಸ್ತಾವ ಅಪ್ ಮಾಡ್ಕೊತಿದೆ.
ಹಂಗಾರೆ ನಮ್ಗೆ ಓಡ್ಸಕ್ ಬರಲ್ಲ ಅಂತನ ಗಾಡಿನ? ಸೊ ನಿಮ್ ಪ್ರಕಾರ ನಮ್ಗೆ ಓಡ್ಸಕ್ ಬರಲ್ಲ. ಅಪ್ಪ ಅದೇನಪ್ಪ ಹಿಂಗ್ ಅನ್ಬಿಟ್ಟೆ?
ನಿಧಾನವಾಗಿ ಅಂಸ್ತಾವ ಅಪ್ ಮಾಡ್ಕೋಬೇಡ, ಕರೆಕ್ಟಾಗಿ ಹೋಗು.
ಸರಿ ಆಯ್ತು, ನೀನು ಬಾ ದೇವಸ್ಥಾನಕ್ಕೆ ಇರ್ಲಿ.
ಬರಲ್ಲ ಕೊಂಡು ಹೋಗೋ, ನಾನು ಬರಕದ್ದ.
ಸರಿ ಆಯ್ತು, ಟಾಟಾ ಬಾಯ್ ಬಾಯ್. ನಾವು ಇನ್ನೊಂದು 3 ದಿವಸ ಟ್ರಿಪ್ ಹೊಡಿತೀವಿ, ಓಕೆನಾ?
ಆಯ್ತು ನೋಡಿ.
Take care, love you, bye bye. ಹುಷಾರನಪ್ಪ.
ಹುಷಾರಾಗಿ ನಡಿ ಆಯ್ತು, ಗಾಡಿ ಗಳಿಗಳಿಗೂ ಅಂಸ್ತಾವ ಅಪ್ ಮಾಡ್ಕೋಬೇಡ.
ಇಲ್ಲ ಬಿಡಪ್ಪ, ಅಪ್ಪ ಮಾಡಲ್ಲ. ಗೈಸ್, ನಾನು ಈ ಥರ ರೆಡಿ ಆಗವನೆ, ಹೆಂಗ್ ರೆಡಿ ಆಗವನೆ ಕಮೆಂಟ್ ಮಾಡಿ. ಕಾರ್ ತಗೋಗಾಗ ಇದೇ ಬಟ್ಟೆ ಹಾಕೊಂಡಿದ್ದು. ನೀನ್ ನಿಂತ್ಕಪ್ಪ, ಅಯ್ಯೋ ನಿನ್ ಮೂಸಿ ತೋರ್ಸ್ಬಿಡಪ್ಪ. ಗೈಸ್, ನಮ್ಮ ಅಣ್ಣ ಹಿಂಗ್ ರೆಡಿ ಆಗವನೆ. ಈ ಹೊಸ ಅಪ್ಪರು ಗಣಪತಿ ಹಬ್ಬಕ್ಕೆ ಇಕ್ಕು ಅಂತ ತಂದಿದ್ರೆ ಇವಾಗ ಇಕ್ಕ ಬತ್ತವನೆ. ಓಹೋ, ಅತ್ತೆ ಮಗಳು ನೋಡಕ್ಕಿರ್ಬೇಕು. ಶಶಿಕಲಾ ಶಶಿಕಲಾ. ಎಲ್ಲಾ ಕನ್ನಡ ತಾಯಿ ಮಕ್ಕಳಿಗೂ ಈ ನಿಮ್ಮ ಕನ್ನಡಿಗರು ಮಾಡೋ ನಮಸ್ಕಾರ ಗೈಸ್. ಇವತ್ತು ವಿಡಿಯೋಗೆ ನಿಮ್ಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಆಮೇಲೆ ನಮ್ಮ ಶಶಿಕಲಾ ಅವ್ರ ಫ್ಯಾಮಿಲಿ, ನಮ್ಮ ಅಜ್ಜಿ, ನಮ್ಮ ಅತ್ತೆ, ನಮ್ಮ ಅತ್ತೆ ಮಗಳು, ನಮ್ಮ ಅತ್ತೆ ಮಗ, ಆಮೇಲೆ ನಮ್ಮ ಮಾವನ ಮಕ್ಕಳು ಎಲ್ಲರೂ ಬರ್ತಾವ್ರೆ ಗೈಸ್ ದೇವಸ್ಥಾನಕ್ಕೆ. ಶ್ರೀರಂಗಪಟ್ಟಣ ದೇವಸ್ಥಾನ ಒಂದು, ಆಮೇಲೆ ಇನ್ನೊಂದು ದೇವಸ್ಥಾನ ನೆಕ್ಸ್ಟ್ ವಿಡಿಯೋದಲ್ಲಿ ಗೊತ್ತಾಯ್ತು. ಹಾಯ್ ಮಾಮ್ಸ್, welcome. ಅವ್ವ ಹೆಂಗಿದ್ಯಾವ? ಚೆನ್ನಾಗಿದ್ಯಾ? ಹಾಯ್ ದೊಡಪ್ಪ, ನಮಸ್ಕಾರ ದೊಡ್ಡಪ್ಪ, ಚೆನ್ನಾಗಿದ್ದೀರಾ?
ನೀ ಚೆನ್ನಾಗಿದೆ.
ಹಾ ಸಕ್ಕದ. ಹತ್ಕೊಂಡ್ಕ ಸಣ್ಣ ಮಾಡ್ಕ ಹತ್ತಳ್ ನೋಡಿ ನಮ್ಮ ಇವಾಗ.
ಇಂದ ಅದು ಈಚೆ ಇದು ಸೀಟ್ ಓಪನ್ ಮಾಡ್ಬಿಡು ಅವ್ನು ಹೋಗ್ಲಿ ನಾಳೆ ಹೋಗ್ಲಿ ಅವರು
ಎನ್ನ
ಸಸಂಕ್ ಹೋಗ್ಲಿ.
ಮುಂಚರ್ಕೊಂತಲ್ಲಿ ಆ ಸೀಟ್ ಇಲ್ಲೇ ಓಪನ್
ಓ ವಾ,
ಆ ಒಯ್ದ ಒಸಿ ಎತ್ತದ ಗೊತ್ತಾದ್ರೆ ಒಯ್ದನಾರು ಬರಲ್ದಾನೆ.
ಅವನಿಗೆ ಎಷ್ಟರ ನಡೆ ಹೋಗು.
ಸಿಸ್ಟಲ್ಲ ಕಣವ ಅದು ಟೆಸ್ಟ್. ಓ ಚೇತು ಮಾವ ನಮಸ್ಕಾರ, ಆರಾಮ ಚೆನ್ನಾಗಿದ್ದೀರಾ? Hi moms, how are you? ಏನಮ್ಮ ನಿಮ್ಮ ಅಣ್ಣ ಇಷ್ಟೊಂದು ಸ್ಪೀಡು. ಓ ಬ್ರೋ ನಮಸ್ಕಾರ, ಚೆನ್ನಾಗಿದ್ದೀರಾ? ಅಪ್ಪಿ ಮುಂದಕ್ಕೆ ತೊಳೆ, ಮುಂದಕ್ಕೆ ತೊಳೆ.
ಅವನೆಲ್ಲ
ಹೇಳ
ಇರವ ಇರವ ಹಂಗಲ್ಲ ಕಣಂತೆ. ಮುಂದಕ್ಕೆ ತೊಳೆ, ಇನ್ನೊಂದ್ಸಿ ತೊಳೆ, ಇನ್ನೊಂದ್ಸಿ ತೊಳೆ.
ಇಲ್ಲ ಬಿಡು ಸಾಕು. ಅವ್ನ್ ಮಂಡಿ ತಡ್ಕಂದ್ರೆ ಏನ್ ಮಾಡೇ?
ಹ್ಞೂ ತಳ್ಳು.
ಅಯ್ಯೋ ಇನ್ನೂ ಬೇಜಾನ್ ಜಾಗ ಅದೇ ಬಿಡು.
ಅಯ್ಯೋ, ಇನ್ನು ಬೇಜಾನದ ನನ್ನ ಮಂಡಿ.
ಅಷ್ಟೇ ಸಾಕು. ತೆಗಿತಾಯೇ ನಿಮ್ಮ ಅಪ್ಪಂಗೆ.
ಹಿಂದ್ಗಡೆ
ಅವ್ರ ಇಬ್ರು ಹಿಂದಿ ಕಳ್ಸ್ಬಿಡ್ಮ ನೋಡು ಅಂದ್ರ ತರುಣ್. ಏ ಅವ್ರ ಹತ್ ಬಿಳಿರಣ, ಹಿಂದಿ ಕೊಂಡಾಯ್ತಾರ ಅವ್ರಿಬ್ರು.
ನಾನೇ ಹಿಂದಿಕೊಂಡಿದ್ದೀನಿ ಬಿಡು.
ಮೂರ್ ಜನಕ್ಕ ಅದ್ದ ನೋಡು. ನೀನ್ ಅಲ್ದಾರ ಇಲ್ಲೇ ಕುತ್ಕೊಳ್ಮ ಬಾ ನೀವು.
ಇರಪ್ಪ ಇರಪ್ಪ ಇರಪ್ಪ, ಹಿಂದಿಕೊಂಡ್ರಲ್ಲಿ ಇರಪ್ಪ.
ಅವ್ರಿಬ್ರಿಗ ಇತ್ತಲ್ಲಿ ಹಿಂದ್ಗಡೆ ಇಲ್ಲಿ ಮಧ್ಯದಲ್ಲಿ ಕುತ್ಕೊಳ.
ಒಟ್ಟು ಎಷ್ಟ್ ಜನ? 1 2 3 4 ನಾನು 5 6 7 8 8 ಜನ.
ಎರಡು ಚೇರ್ ಆದವೇನ.
ಗುಳಿಮರೆ
ಏ ಚಾಪ್ಲಿ ಬೇಡ ಬರ್ಲ, ಚಾಪ್ಲಿ ಬಿಟ್ಟು ಇಲ್ಲ, ಚಾಪ್ಲಿ ಬಿಟ್ಟು ಬನ್ನಿ ಬೇಡ ಚಾಪ್ಲಿ.
ಲಾ ನೀನೇ ಓಡ್ಸೆ ನೋಡ, ಡ್ರೈವರ್ ಸೀಟ್ ನಿಂಗೆ ಬೇಕು ಅಲ್ವಾ? ಅತ್ತಪ್ಪ ಗುಳಿಮರಿ ಅದೇ welcome. ಏನತ್ತ ಫುಲ್ ಮಿಂಚ್ತಿದ್ಯೇ? ಇದು ಬಿಚ್ಚಕ ಸೀಟ್ ಬೆಲ್ಟ ನೀನೇ ಬಿಚ್ಚು, ಬಿಚ್ಚವಾ.
ಕೆಂಪದಲ್ಲ ದಮ್ಕ ಒಳಿಕ.
ಇವಳು ಬಂದ್ಬಿಟ್ಲು.
ಏನು ನಮ್ಮನ್ನ ಕೂಡ ಕೊಟ್ಟಿದ್ದಾರೆ.
ಹೇಳಿ ಹಂಗೆ. ಗೈಸ್ ಬಂದ ಶ್ರೀರಂಗಪಟ್ಟಣಕ್ಕೆ, ಅಲ್ಲಿ ಈ ದೇವಸ್ಥಾನ. ಗೈಸ್ ನಿಮ್ಗೆ welcome to Srirangapatna. Historical place ಇದು. ನಮ್ಮ ಮನೆ ದೇವರು ಶ್ರೀ ರಂಗನಾಥ ಸ್ವಾಮಿ, ಅದೇ ದೇವಸ್ಥಾನ. ಶಶಿಕಲಾ, ಇದು ನಾನು ಗಿಫ್ಟ್ ಕೊಟ್ಟಿದ್ದು ಅದಾಕಬಿಟ್ಟಿದ್ಯಾ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತದ, ನಿಜವಾಗ್ಲೂ ಚೆನ್ನಾಗಿ ಕಾಣಿಸ್ತದೆ.
ಟಾಪ
ಹಾ ಬವ್ವ, ಏನೋ ಇಷ್ಟು ಆಗ ನಿನ್ ಜೊತೆ ಒಂದ್ ರೇಸ್ ಬಿಟ್ರೆ ನೀನೇ ಗೆದ್ಬಿಡ್ತೀಯ ಕಣವ, ನನ್ಗಿಂತ ಸ್ಪೀಡ್ ಆಗಿ ಓಡ್ಬಿಡ್ತೀಯ. ಏನ್ ಅಮ್ಮ ಬಾ, ಹಂಗೆ ಹೋಗಿ ಪೂಜೆ ಮಾಡ್ಕೊ ಬರವ, ಏನಿಲ್ಲ ಕಣಂತೆ.
ಕಾಯಿ ತಕೊಂಡ್ ಬರೀ ಕಾಯಿ ತಕ ಬಂದಾರ.
ಈಡ್ಗ ಹೊಡೆದ್ಬಿಟ್ಟು ಬರೋದು ಅಷ್ಟೇ ಕಣಂತ, ಇನ್ನೇನು. ಬಾ ಹೋಗಿದ್ ಬರವ.
ಕರ್ಪೂರ ಅನ್ಸುತ್ತೆ,
ಗೈಸ್ ನಾವು ಬಾಳೆಹಣ್ಣೆ ಮರ್ತ್ಬಿಟ್ಟು ಬಂದ್ಬಿಟ್ಟವಿ, ಬರೀ ಕಾಯಿ ತಂದವಿ.
ಕರ್ಪೂರ
ಗೈಸ್ ಶ್ರೀರಂಗಪಟ್ಟಣದಲ್ಲೂ ಗಣಪತಿ ಕುಣ್ಸೋರಿ. ಏನ್ಲೂ ಒಬ್ಬ ಸಖತ್ತಾಗದೆ ಕಳ ಒಟ್ನಲ್ಲೇ. ಗೈಸ್ ಶ್ರೀರಂಗಪಟ್ಟಣ ರಂಗನಾಥ ಸ್ವಾಮಿ ಹಿಂಗೆ ಅಂದ್ರೆ ಹಾವಿರೋದು ಮತ್ತೆ ಕಪ್ಪಗೆ ಸೇಮ್ ಅದೇ ಕಳ, ಅದೇ ಥೀಮಲ್ಲಿ ಕೂರ್ಸವ್ರೆ, ಚೆನ್ನಾಗಿ ಕೂರ್ಸವ್ರೆ ಒಟ್ಟಿನಲ್ಲಿ.
50 ರೂಪಾಯಿ ಕೊಡೋಣ ಸಾಕು.
ತುಳಸಿ ಮಾರ್ನೂರು 50 ರೂಪಾಯಿಗೆ ಇಸ್ಕಮ್ಮ ಸಾಕು.
ಇಲ್ಲ ಇಲ್ಲ ಒಂದ್
ಅಲ್ಲ ನಿನ್ ತಂಗಿ ಜೊತೆಗೆ ಯಾಕೆ ಜಗಳಾಡ್ತಿದ್ಯಲ್ಲ?
ಏನು?
ಇಲ್ಲ, ನಿಮ್ಮ ಅಣ್ಣನ್ ಕಿಡಿಕಂದಿಯ ನೀನು?
ಅವನಿಗೂ ನಿನ್ಗೂ ಒಂಥರ.
ಗೈಸ್, ಅಲ್ಲಿ ನಮ್ಮವ್ವ ಬೇಗ ಬೇಗ ಹೋಯ್ತಾ, ಯಾಕಂದ್ರೆ ನಮ್ಮವ್ವ ನಡೆಯೋದು ನಿಧಾನ ಅಲ್ವಾ, ನಾವೆಲ್ಲ ಹಿಂದೆ ಬರ್ತಾ ಇದ್ರೆ ಓಡೋಯ್ತಾ ಅಲ್ಲಿ. ಗೈಸ್, ದೇವಸ್ಥಾನಕ್ಕೆ ಬಂದ ಎಲ್ಲ ಹೋಗ್ಬೇಕಾದ್ರೆ ಸಣ್ಣ ಮಾಡ್ಕೋಬೇಕು. ಗೈಸ್, ಈ ಸತಿ ಶ್ರೀರಂಗಪಟ್ಟಣದಲ್ಲಿ ಯಾರು ಜನ ಇಲ್ಲ ಅನ್ಕೊಳ್ಳಿ. ಇವತ್ತು ನಾವೇ ಬೇಗ ಬೇಗ ಬಂದ್ಬಿಟ್ಟಿರೋದು ಗೊತ್ತೊತ್ತು ಅಂತ. ನೀವು ಹಿಂಗ್ ಮಾಡ್ಕೊಂಬತ್ತೀರಾ ಗೈಸ್ ನೀರ್ಗಿರನಾರ ನೋಡಿದಾಗ? ಗೈಸ್, ಮೋಸ್ಟ್ಲಿ ಒಳಗಡೆ ವಿಡಿಯೋ ಮಾಡಂಗಿಲ್ಲ ಅನ್ಸುತ್ತೆ, ಇಲ್ಲಿ ಕಟ್ ಮಾಡ್ತೀನಿ ವಿಡಿಯೋನ. ಗೈಸ್, ದೇವಸ್ಥಾನ ಇನ್ನೂ ಓಪನ್ ಆಗಿಲ್ಲ ಕಳ್ಳ. ಗೈಸ್, ನಾವು ಮೂರ್ ಜನ ಆಚೆಗೆ ಬಂದ್ಬಿಟ್ಟು, ನಮ್ ಶಶಾಂಕು, ನಾನು, ನಮ್ ಕೆಂದ ಎಲ್ಲ.
ಏ ಅವ್ವ ಅಲ್ಲಿ.
ನಮ್ಮವ್ವ ಅಲ್ಲೇ ಆಚೆನೆ ನಿಂತ್ಬಿಟ್ಟದೆ. ಓ, ಇಲ್ಲೇ ಕುಂತವೆ. ಹಾ, ಏನಿಲ್ಲ ಏನಿಲ್ಲ, ಕುತ್ಕೋ ಕುತ್ಕೋ ಕುತ್ಕವ, ಏನಿಲ್ಲ ಕಣಂತೆ. ನಮ್ಮ ಅಮ್ಮ, ನಮ್ಮ ಅತ್ತೆ, ಅಪ್ಪಿ ಯಾರು, ನಮ್ಮ ಮಾವ ಅಲ್ಲ. ನಿಮ್ಮ ಅಪ್ಪ ಎಲ್ಲ ಮಾಡ್ತಿದ್ದ ಒಳಗೆ? ನಿಮ್ಮಪ್ಪ ಯಾರೋ ಹುಡುಗಿ ಲೈಂಗಿ ನೋಡಿತಿದ್ದ ನಿಂಗೆ.
ಫಿಗರ್ ಲೈನ್
ತಾಯಿ, ಇನ್ನೂ ಹೊಸ ಎಲ್ಲಾಡ್ಕ ಬರೀ.
ಜೋರ್ನ ಮೈ ಮೇಲೆ ಕರ್ಕತ್ತಿದ್ಯಾ? ಇವಳಿಗೆ ಬರ್ಬೇಕಾಯ್ತಲ್ಲ, ಇವಳಿಗೆ ಜೋರ್ ಬಂದಿಲ್ವ ಇವಳಿಗೆ?
ಯಾರ್ಗೆ?
ಇವಳಿಗೆ ಏ ಜೋರ್ ಬತ್ತಕಲ್ಲ ಇವಳಿಗೆ.
ನಿಜ?
ನಿಜ ಗೊತ್ತಿಲ್ಲ.
ಯಾವ್ದು ಯಾವ್ದೇವ್ರ?
ಯಾವ್ದ ಯಾವ್ದ ಮಾರಿಮುತ್ತು.
ಯಾವ್ದೇ ಯಾವ್ದೋ ನಾಗಮಲ್ಲಿನ ಬಂದಿರ್ತದೆ ಬಿಡು, ನಾಗಮಲ್ಲಿ ಇಲ್ಲಿ. ಹಾಯ್ ಹಾಯ್, ಚೆನ್ನಾಗಿದ್ದೀರಾ ಅವ? ಅಡ್ ನಮಸ್ಕಾರ.
ಅಮ್ಮ ಇವಳಿಗೆ, ಅಮ್ಮ ಇವಳು ಜೋರ್ ಬರೋ ವಿಷಯ ಸರತು ಗೊತ್ತಿಲ್ಲ, ಇವಳು ಜೋರ್ ಬತ್ತಲ್ಲ.
ಈ ಅಪ್ಪಿಗೆ ದೇವ್ರು ಬಂದೆ ಆತ ನಿಜ? ಹ್ಮ್, ಹಾ, ಬಲ್ಲಳ್ಳಿ ಕೆಂಪಮ್ಮ.
ಒಳ್ಳೊಳ್ಳೆ ಕೆಂಪಮ್ಮ.
ಏ ಅಳ್ಳಳ್ಳಿ ಇವಾಗ ಹೋಯ್ತೀವಲ್ಲ
ಏ, ಇದೇಕೆ ಕಿವಿಗೆ ಇದು ನಿಮ್ಮ ಅಣ್ಣಂದು ಇದು ಉಂಗ್ರ ಹಾಕ್ಬಿಟ್ಟಿದ್ಯಾ?
ಮುದವ ಜಾತ್ರೆ ಮುದವ.
ಎಲ್ಲ ಇತ್ತಾಗ ತಿರ್ಗ ಉಂಕಳ ನಿಂದ ಯಾಕ್ಲ ಎಲ್ಲ ಕಂಡಿದ್ದಳು?
ಒಂದ್ ಐದಾರು ಹಾಕೊಂಡು ಅವಳಕಲ್ಲ.
ಅವನೇ ಹೋಗಮ್ಮ ಆಚೆ. ಗೈಸ್, ಎಲ್ಲ ಬನ್ನಿ, ಫೋಟೋ ತಗೋಬೇಕು. ಅವ ಬಾವ ಮಾವ ಬಾ, ಒಂದು ಫೋಟೋ ತಗೊಳವ. ನೀ ಯಾಕೆ ಫೋಟೋ ಬರ್ನಿಲ್ಲ ಮಾವ?
ನಾನು ಅಲ್ಲಿ ಕುಂತಿದ್ದೆ ಮಗ.
ವಾ ಮಾವ, ಕೆಂದ ನಮ್ಮಪ್ಪ ಯಾವ್ದೋ ಒಂದು ಹುಡುಗಿ ಕಾಲ್ ಗೀಳ್ ಹಾಕಕ್ ಹೋಗಿದ್ದು ಅಂತ ಹೇಳ್ತಿದ್ರೆ ಮಾವ. ಎಲ್ಲೋಗಿದ್ದು ಅಂದ್ರೆ ಥೂ, ಅದೇ ಆಯ್ತು.
ಮುದುಗಾಡುತ್ತೆ ನಡಿ.
ಅದ್ ಏನ್ ಮಾವ ಇದು ಹಿಂಗ್ ಬಿಟ್ಬಿಡ್ತಲ್ಲ ನೀವು ಹೊಟ್ಟೆ ಒಳಗೆ? ಥೂ, ಅದೇ ಆಯ್ತು. ಕುದುರೆ ಮೇಲೆ ಅಂತ ಗುಣ್ಸು ಮಾವ ಅಲ್ಲಿ ಕುದುರೆ ಏನಂತೆ ಅವ?
ಅಭಿಮಾನಿಗಳಂತ ಫ್ರೀ ಅಂತ.
ಅಯ್ಯೋ ಏ ಅಮ್ಮ, thank you thank you thank you so much ಅಣ್ಣ.
ಫ್ರೀ ಅಂತ.
ಫ್ರೀ ಏನ್ ಬೇಡ ಅಣ್ಣ, ಎಷ್ಟಾಯ್ತದೆ ಹೇಳಿ ಕೊಡ್ತೀವಿ.
ಎಷ್ಟು ಹೇಳೋಣ?
ಹತ್ತಿ ಹತ್ತಿ ನಿಧಾನಕ್ಕೆ.
ಅತ್ತಯ್ಯಮ್ಮ,
ಅಪ್ಪಿನ ಹತ್ತಿಸ್ಬಿಡಿ. ಹತ್ತು ಅಪ್ಪಿ, ಹತ್ತಿ ಇರು. ಏ ಹೋಗು, ಹತ್ತು ಬಾ, ಏನಿಲ್ಲ. ಸೀರೆ ಉಟ್ಕೊಂಡ್ ನಾವ್ ಹತ್ತಕ್ಕಂತ.
ಅಣ್ಣ
ಅತ್ತಿ ಓಡಿಸ್ಬೋದು. ನೀನ್ ಜೊತೆಗೆ ನೀ ಸೀರೆ ಉಟ್ಕೊಂಡ್ ಕುತ್ಕೊಂಡು.
ನಾನು ಓಡಿಸಿದ್ದೀನಿ ಅಣ್ಣ, ಕುದುರೆ ಬೇಡ, ನಾನು ನಿಜ ಓಡಿಸಿದೀನಿ ಬ್ರೋ ನಾನು. ಏ ಪರವಾಗಿಲ್ಲ ಪರವಾಗಿಲ್ಲ. ಗೈಸ್, ನಾನೊಂದು ರೈಡು ಅಣ್ಣ, ಇಲ್ಲಿ ಕಾಲ್ ಹಾಕ್ಬೇಕಾ? ಅಯ್ಯೋ,
ಜಂಪ್ ಜಂಪ್ ಮಾಡಿ
ನಾನು ಓಡ್ಸೋನ್ ಬಿಡೋಣ, ಓಡಿಸ್ತೀನಿ ಒಬ್ನೇ ಏನಿರ.
ಮಾಡಿ ಕಾಲ್ ಫ್ರೀ ಮಾಡಿ.
ಅತ್ತೆ ಮಾ, ನೀನತ್ತವ ಮಾ, ನೀನತ್ತವ ಬಾ. Thank you thank you ಅಣ್ಣ. ಓಯ್ ಅಣ್ಣ, ವಿಡಿಯೋಸ್ ಎಲ್ಲ ಚೆನ್ನಾಗಿರ್ತಾವ. ನಾನು ಕುದುರೆ ಮೇಲೆ ಹೋಯ್ತಿದ್ರೆ ಸಾರಥಿ ಮೂವಿಲಿ ದರ್ಶನ್ ಅವ್ರು ಹೋಯ್ತಾರಲ್ಲ, ಆ ಫೀಲ್ ಬರ್ತದೆ ನನಗೆ.
ಅಣ್ಣ, thank you, thank you so much ಅಣ್ಣ. ಸಿಕ್ಕಾಪಟ್ಟೆ ಖುಷಿ ಆಯ್ತು ಕುದುರೆ ರೇಸು. ಅಣ್ಣ, ಎಷ್ಟಾಯ್ತು? ನಾಲ್ಕು ಜನದ ಅಣ್ಣ. ಏ ಅಣ್ಣ, ಹೇಳಿ ಅಣ್ಣ, ನಿಮ್ದು ಎಷ್ಟು ಅಂತ. ಏ, ಎಷ್ಟು ಹೇಳಿ ಅಣ್ಣ.
200 ರೂಪಾಯಿ ತಗತ್ತೀವಮ್ಮ, ನೀವು ಎಷ್ಟು ಕೊಡಿ.
ಗೈಸ್, ಇಲ್ಲಿ ಅಪ್ಪಿಗೆ ಕೈಯೆಲ್ಲ ರಕ್ತ ಮಾಡ್ಕೊಂಡು ಏನಾಯ್ತು?
ನನ್ ಕುದುರೆ ಒದ್ಬಿಡ್ತು.
ಹಿಡ್ಕ ಕುತ್ಕೊಳಕ್
ಏನಾಯ್ತು?
ನೀ ಬಿಡು.
ಬರದಂತ ಏಟ್ ಮಾಡ್ಕೊಂಡಿರೋದು ಹಿಂಗೆ.
ಏ, ಅಲ್ಲಿ ಇದ್ದಿದ್ದಂತೆಲ್ಲ ಕಬ್ನ ಅದು ಹಿಡ್ಕಂದ್ಲಂತಲ್ಲ, ಅದ್ ರಕ್ತ ಬಂದ್ಬಿಟ್ಟಿರೋದು.
ಹಾ, ಅಯ್ಯೋ ಅಯ್ಯೋ ಅಯ್ಯೋ, ಆಗದಾಯ್ತು.
ಇಲ್ಲ, ನೀ ಯಾಕೆ? ನಾವ್ ಈ ಕುದುರೆ ಒದ್ಬಿಡ್ತು.
ಇನ್ನೊಂದ್ಸಿ ಜಾಸ್ತಿ ಆಗಿದ್ರೆ ಆಗದ್ ಕಳ. ಗೈಸ್, ಎಲ್ಲ ಹತ್ತಿರಿ ಕಾರ್ಗೆ. ಅತ್ತಮ್ಮ ಕೈನ ಜಿಸ್ಕೊಂಡಿರೋಳೆ. ಇನ್ನೊಂದ್ಸಿ ಆಗದಾಯ್ತು, ಇನ್ನೊಂದ್ಸಿ ಜಾಸ್ತಿ ಆಗ್ಬೇಕಿತ್ತು ಕಣೆ.
ಅಪ್ಪಿ ಪಕ್ಕ ಈ ಕುದುರೆ ಹಿಂಗ್ ಹಿಂಗ್ ಒದಿತಾವನೆ, ನಾನ್ ಬೇರೆ ಎಗ್ರಿ ಎಗ್ರಿ ಕುಣಿತಾವನಿ.
ಮಾವ, ಹತ್ತು ಮಾವ. ಗೈಸ್, ಅಲ್ಲಿ ಅಪ್ಪಿಗೆ ಬ್ಯಾಂಡೇಜ್ ಹಾಕ್ತವ್ರೆ ಅವರಮ್ಮ.
ಅವಳೆತ್ತ ಕಬ್ನ ಹಿಡ್ಕೊಳಕ್ ಹೋಗಿದಳು.
ಕಬ್ಣ.
ಆ ಬಿದ್ಬಿಡ್ತೀನಿ ಅಂತ ಇದ್ ಹಿಡ್ಕೊಂಡಳ, ಕೂದ್ ಬಿಟ್ಟಿತ್ತೇನೋ.
ಒದ್ ಬಿಡ್ತಂತ ಅದು.
ಅಯ್ಯೋ ಬಪ್ಪ, ಎದ್ದಿ ಕಣ್ ನಿನ್ ಮೊಮ್ಮಗಳು ಪೆದ್ದಿ ಕಣಂತೆ.
ಕೂದ್ ಬಿಟ್ಟಿದ್ದೇನೋ.
ಏ, ಅದು ಅವನಿದ್ದಿದ್ ಕುದುರೆಯಿಂದ ಆಗಿದ್ದು.
ಏ, ನನ್ ಕುದುರೆ ಏನು ಮಾಡ್ಲಿಲ್ಲ, ನಿನ್ ಕುದುರೆನೇ ತಪ್ಪು.
ಗುಳಿ ಮರಿ.
ಒದ್ ಬಿಡ್ತಂತ ಅದು.
ಹಾ, ಒಟ್ನಲ್ಲಿ ಗೈಸ್, ನಿಜ ಸಕ್ಕದಾಗಿತ್ತು ಅನ್ಕೊಳ್ಳಿ. ಒಳ್ಳೆ ಎಕ್ಸ್ಪೀರಿಯನ್ಸ್, ನೆಕ್ಸ್ಟ್ ಲೆವೆಲ್ ಆಗಿತ್ತು.
ಮಾವನ ಹತ್ತಿಸ್ಬೇಕಂತ ಸಕ್ಕತ್ತಾಗಿರೋದು.
ಶಶಿಕಲಾ, ನೀನು ಹತ್ಬೇಕಿತ್ತು, ಇನ್ನೂ ಚೆನ್ನಾಗಿರೋದು.
ಸೀರೆ ಉಟ್ಕೊಂಡ್ ಯಾರು ಹತ್ತಾರ ಕುದುರೆ ಮೇಕ?
ನೆಕ್ಸ್ಟ್ ಟೈಮ್ ಇಂದ ಡ್ರೆಸ್ ಹಾಕಬಿಡಪ್ಪ.
ಏನಡಿ.
ಗೈಸ್, ಇವಾಗ ನೆಕ್ಸ್ಟ್ ಇನ್ನೊಂದ್ ದೇವಸ್ಥಾನ ಹೋಯ್ತೀವಿ. ಆ ದೇವಸ್ಥಾನ ಯಾವ್ದು ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಗೊತ್ತಾಯ್ತದೆ. ತೆಗಿ ಬಿಡೋರ, ತೆಗಿ, ನೀನೇ ತೆಗಿಬೇಕು, ತೆಗಿ.
ತಗದಿಕಲ್ಲ ಮೊದ್ಲು ಬರೋಲ್ತು.
ತೆಗಿ.
ನೋಡಿ, ಹಿಂಗ್ ಎಳಿಬೇಕು. ಮೊದ್ಲು ಎಳ್ದಿದ್ದಿ.
ಗೈಸ್, ಇವಾಗ ಬೆಳಗಿನ ಜಾವ ತಿಂಡಿನ ನಾವು 10 ಗಂಟೆ 28 ನಿಮಿಷಕ್ಕೆ ಮಾಡ್ತಾ ಇದ್ವಿ.
ವಾ, ನಮ್ನ ಊಟ.
ಲೇ ಗುಳಿ, ನೀ ತಿಂದಿದ್ದೆ ತಾನೇ ಎಟ್ಲೆ ಬಿಡು, ಏನಕ್ಕೆ ನಿಂಗೆ? ಅಯ್ಯ
ಏಯ್ ಏಯ್ ಏಯ್, ಇನ್ನೇನು ಇರ್ಲ.
ಲೇ ಇಳಿಯ ಗುಳಿ ಮರಿ. ಗೈಸ್, ಇವರು ಅನೂಪ್ ಗೌಡ ಅಂತ, ಮಂಡ್ಯ ಗೌಡ್ರು. ನಮ್ ವ್ಲಾಗ್ ದಿನ ನೋಡ್ತಾರೆ ಅಂತೆ. ಸಿಕ್ಕಾಪಟ್ಟೆ ಖುಷಿ ಆಯ್ತು ಮಾತಾಡ್ಸಿದ್ಕೆ ಸರ್. ಓಕೆ ಗೌಡ್ರೆ, ಬಾಯ್ ಬಾಯ್. ಗೈಸ್, ನಂಗೆ ಫಾರ್ಚುನರ್ ಕಾರ್ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ.
ಒಂದ್ ರೌಂಡ್ ಇಸ್ಕೊ ಓಡಿಸ್ಲಾ?
ಇವರು ಒಂದು ರೌಂಡ್ ಡಿಸ್ಕೋರ್ಸ್ ಅಂತ. ಗೈಸ್, ಎಲ್ರು ಊಟ ಮಾಡವಿ. ಮಾವ, ನೀನೇನ್ ಊಟ ಆರ್ಡರ್ ಮಾಡ್ದೆ?
ಈಗ ಹೇಳಿದ್ವಿ ಕಣಪ್ಪ.
ಏನ್ ಹೇಳಿದ್ಯಾ?
ನಿಮ್ಮ ಅತ್ತೆನೇ ಹೇಳಿ.
ಅದೇ ಏನ್ ಹೇಳಿದ್ಯಾ? ಅವ ನಿಂಗೆ?
ಅದೇ ಅಷ್ಟೇ, ಅಮ್ಮಂಗೂ ಅದೇ.
ನನಗೂ ಅದೇ.
ಅಪ್ಪಿ ನಿಂಗೆ?
ನಮಗೂ ಅದೇ.
ಅಮ್ಮ ನಿಂಗೆ?
ಮಶ್ರೂಮ್ ಹೇಳಿರೋದು ನಾವು.
ಮೊಸರು ಬಿರಿಯಾನಿ.
ಮಶ್ರೂಮ್.
ನೀನು?
ಫ್ರೈಡ್ ರೈಸ್ ಅದೇ ಅಮ್ಮಂಗೂ.
ನಮ್ಮ ಅಮ್ಮಂಗೆ ಏನ್ ಕೊಟ್ರು ತಿಂತ. ಗುಳಿ ಮರಿ ಸಾಂಗ್, ನೀನೇನಾದ್ರು ನೋಡ.
ಸಶಾಂಕ ಅಷ್ಟೇ ಸಾಕಂತೆ, ಸಶಾಂಕ ಅಷ್ಟೇ ಅಂತ.
ನಾನು ನಿಂದು ದಾಲ್.
ಗೈಸ್, ನಾನು ದಾಲ್ ಕಿಚಡಿ ಅಂತ ಹೊಸ್ದಾಗಿತ್ತು ಅಂತ ಟ್ರೈ ಮಾಡಿದ್ರೆ ಬಿಸಿಬೇಳೆ ಬಾತ್ ಕೊಟ್ಟವ್ರೆ.
ಅಣ್ಣ,
ಇದೆಲ್ಲ ಪುಳಿಯೋಗರೆ ಕೊಟ್ಟವ್ರೆ. ಗೈಸ್, ಇಲ್ಲಿ ನೋಡಿ, ನಮ್ಮ ಮಾವ ತಿನ್ಬಿಟ್ಟು ಎದ್ದೋಯ್ತು. ನಾವೆಲ್ಲ ಇನ್ನೂ ತಿಂತಾನೆ ಅವಿ. ಅಪ್ಪಿಗೆ ಏನು ತಂದ್ಕೊಟ್ಟಿಲ್ಲ, ಸಸಂಗುಂಗು ಏನು ತಂದ್ಕೊಟ್ಟಿಲ್ಲ. ಇನ್ನೂ ನಮ್ ಊಟನೇ ಆಗೋಯ್ತು. ಇದು ಪಾಲಕ್ ರೈಸು.
ಅದೇ ಪಾಲಕಲ್ಲಿ ಮಾಡಿರೋದು.
ಮೊಸರು ಸಾರು.
ತಿಂತೀನಿ ಬಿಡಪ್ಪ ನಾನು ಅದನ್ನೇ. ಗೈಸ್, ಇವಾಗ ನಮ್ಮ ಅಜ್ಜಿ ನೋಡಿ ಖಾಲಿ ಬಾಟ್ಲಿ ಎತ್ಕೊಬತ್ತೆ. ನಾ ಹೇಳ್ದೆ ಅಲ್ವಾ ಗೈಸ್, ನಾನು ಹೇಳ್ದಂಗೆ ನಮ್ಮ ಖಾಲಿ ಹೊಲ್ಕೈತೆ ತಕೋ, ಹೊಲ್ಕೈತೆ.
ನಿಮ್ಗೆ ಹಾಲು ತುಂಬಿ ಕೊಡಕ.
ಅದ ಚಿಂದಂತ ಅಮ್ಮ, ಚಿಂದಂತ ಅವ್ವ. ಅವ್ವ ಎತ್ಕೊಂಡ ಎಷ್ಟು ಬಿಲ್ಲು?
1340.
ಇಲ್ಲ, ಅಷ್ಟೊಂದು ತಿಂದ್ಬಿಟ್ವಲ್ಲ.
ತಿಂದಿರೋದೇ ನೀವಿಬ್ರು.
ಹಾಯ್ ಗಾಯ್ಸ್, ಏನೆಲ್ಲ ಒಟ್ಟಿಗೆ ಕುತ್ಕೊಬಿಟ್ಟಿದ್ದೀರಿ ಗೈಸ್? ಎಲ್ಲ ಪ್ಯಾಕ್ ಆಗ್ಬಿಟ್ಟವ್ರೆ, ನಾನು ಒಬ್ನೇ ಇವಾಗ ಕಾರ್ ಹತ್ತಿ ಬನ್ನಿ. ಏನಮ್ಮ?
ತರುಣ್ ಅವ್ರ ಅಮ್ಮನ ಬಿಟ್ಬಿಟ್ಟು ನಡಿ ಹೋಮ ಅಂತಿತ್ತು.
ಮತ್ತೆ ಗೈಸ್, ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ಬಿಡ್ತೀನಿ. ಈ ವಿಡಿಯೋ ಇಷ್ಟ ಆಗೈತೆ ಅಂತ ಅನ್ಕತ್ನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಮಾಡಿ.
ಅದು ಒಂದಿನ ಲಾಂಗ್ ಆಗೋಯ್ತಾ.
ಹಾ, ಒಂದ್ ದಿವಸದ ಬ್ಲಾಗ್ ಆಗದೆ. ನೆಕ್ಸ್ಟ್ ವ್ಲಾಗು ಬೇರೆ ದೇವಸ್ಥಾನ, ಅದು ನೆಕ್ಸ್ಟ್ ವ್ಲಾಗ್ ಅಲ್ಲೇ ಗೊತ್ತಾಯ್ತು. ನೆಕ್ಸ್ಟ್ ವ್ಲಾಗ್ ಇನ್ನೂ ಸಖತ್ತಾಗಿರುತ್ತೆ, ಮಿಸ್ ಮಾಡ್ಕೊಳಕ್ ಹೋಗ್ಬೇಡಿ.
ಆಮೇಲೆ ನಮ್ಮ ಅಜ್ಜರ ತಂಗಿ ಮನೆಗೆ ಹೋಯ್ತಾ ಇವೇನು.
ಹಾ, ಅಲ್ಲೆಲ್ಲ ಹೋಗಿ ತೋರ್ಸ್ಕೊಡ್ತೀನಿ. ಅದು ಹಳ್ಳಿ ತರ ಇರ್ತದೆ, ಸಿಕ್ಕಾಪಟ್ಟೆ ಸಖತ್ತಾಗಿರುತ್ತೆ.
ಸೈಲ ಜೊತೆಗಿಲ್ಲ ಚೆಂದಾಗಿ.
ನೆಕ್ಸ್ಟ್ ವ್ಲಾಗ್ ಮಿಸ್ ಮಾಡ್ಕೊಂಡು ಹೋಗ್ಬೇಡಿ. ಲವ್ you ಜಾಸ್ತಿ, ಟಾಟಾ, ಬಾಯ್ ಬಾಯ್. ನಾಳೆ 7 ಗಂಟೆಗೆ ನೈಟು.
ಬೆಂಗಳೂರು.
영원하지 않다는 말은 믿지 않을래.